ಯಾವುದೇ ಕಾರಣಕ್ಕೂ ಹಣದ ತೊಂದರೆನೂ ಇಲ್ಲ, ಏನೂ ಇಲ್ಲ, ಹಣದ ತೊಂದರೆನೂ ಇಲ್ಲ. ಅವ್ರ ಹತ್ರನೂ ದುಡ್ಡಿದೆ. ಅದಿಲ್ಲ ಅಂದ್ರೆ ಒದಗಿಸೋಕ್ಕೆ ಚಿ ನಿಮ್ಮ ಸಿ ಅವ್ರ ಹತ್ರನೂ ಅವ್ರ ಹತ್ರನೂ ಕೂಡ ದುಡ್ಡಿದೆ, ಡಿ ಸಿ ಅವ್ರ ಹತ್ರನೂ ದುಡ್ಡಿದೆ. ಅದು ಕ್ಲಿಯರ್ ಆಗಿ. ತಹಸೀಲ್ದಾರ್ ಸೇಮ್, ತಾಳಗುಪ್ಪಕ್ಕೂ ಸೇಮ್ ಬರುತ್ತೆ. ತಾಳಗುಪ್ಪ ಪಿ ಡಿ ಓಸ್ ಬಂದಿದ್ದಾರಾ? ಹಾಂ, ಓಕೆ, ಅವ್ರು ಬಂದಿದ್ದಾರೆ. ಓಕೆ, ನೀವು ಅದನ್ನು ಇ ಅವರು ಇದ್ದಾರಾ? ಸಾರಿ ಸಾರಿ. ಸೊ ನೋಡಿ, ಅದು ಸೇಮ್ ಥಿಂಗ್, ಓಕೆನಾ? That is one thing. ಈಗ ನಾನು ಇದ್ರ ಬಗ್ಗೆ ನೀವು ರಿವ್ಯೂ ಮಾಡಿ. ಯಾರು ತಪ್ಪಾಗಿದ್ರೆ ಅನಿವಾರ್ಯವಾಗಿ ನಾನು sorry, you have to take action. ಹಾಗೆ ಕೊಡೋದಕ್ಕಾಗೋದಿಲ್ಲ. ಓಕೆ, ಎರಡು ವಿಚಾರ ನಾನು ಆಫೀಸರ್ಸ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ಫಾರ್ಮೇಷನ್ ಕೊಡ್ಬೇಕಾದ್ರೆ ಕುಡಿಯೋ ನೀರು ನೀವು ಕೊಡಲಿಲ್ಲ ಅಂದರೆ ಸರ್ಕಾರಕ್ಕೆ ಭಾಳ ಕೆಟ್ಟ ಹೆಸರು ಬರುತ್ತೆ. ಏನು ಅಂತ ಏನು ದುರಂತ ಏನು ಆಗಿಲ್ಲ. ಆದರೆ ಒಂದೂವರೆ ವರ್ಷದಿಂದ ಅವ್ರು ಹೇಳಿದ್ದಾರೆ, ಒಂದೂವರೆ ವರ್ಷದಿಂದ ಆ, ನಮ್ಮ ಆಫೀಸರ್ಸು, ಹೈಯರ್ ಆಫೀಸರ್ಸು ರೆಸ್ಪಾಂಡ್ ಮಾಡಿಲ್ಲ ಅಂದರೆ ತಪ್ಪು ನಿಮ್ಮ ಇಲಾಖೆದಾಗ್ತದೆ. ನೀವು ಅದನ್ನು ಸರಿಪಡಿಸ್ಕೊಂಡಿಲ್ಲ ಅಂದರೆ ತಪ್ಪಾಗ್ತದೆ. ಯಾವತ್ತೂ ಅಷ್ಟೇ, ಅಲ್ಲಿಂದ ಫ್ಲೋನು ಕೂಡ ಕರೆಕ್ಟಾಗಿ ಬರಬೇಕು. ನಾನು ಎಲ್ಲ ಪಿ ಡಿ.